ಇನ್ನ ಕೋಸ ಈಗ ಇಲ್ಲಿ ಕಾಪ್ಸಿ ಹೊಲಕ್ಕೆ ಸುಟ್ಟಿದಾರೆ ಅಲ್ಲಿ ಕೋಸದ್ನ. ಇನ್ನ ಅಲ್ಲಿ ಹುಲ್ಲು ಬೆಳೆಯಂಗಿಲ್ಲ. 70 ವರ್ಷ ಸನಿ ಸನಿ ಬರ್ತೇವೆ, ಇನ್ನ ಅಲ್ಲಿ ಹುಲ್ಲು ಬೆಳೆಯಂಗಿಲ್ಲ. ಮಳಿ ಬರಲಿ, ಮಳೆಗಾಲ ಬರಲಿ, ಎಟ್ಟು ಬರಲಿ, ಏನೂ ಬರಲಿ, ಪಟ್ಟ ಹುಲ್ಲು ಬೆಳೆಯಂಗಿಲ್ಲ. 1942ರಾಗ ಆ ಹೇಳಿದಾಗ ರೊಕ್ಕ ತಿಂದ, ಆ ಶಿರ್ಜಿಗಂದ, ನಿನ್ನ ಇಷ್ಟಂಟಿ ಮ್ಯಾಗ ನಿನ್ನ ರೊಕ್ಕ ಮ್ಯಾಗ ನಿನ್ನ ಮ್ಯಾಗ ಏಳು ಎತ್ತಿ ಎಂಟು ಎತ್ತಿ ನೆಗರ ತಿರ್ತೀನಂದ. ಅಲ್ಲಿಗೆ ಅವ್ನು ಮನೆಗೆ ಬಿಕಿನ ಆಯ್ತು ನೋಡಿ. ಈಗಾದ್ರೆ ಬಿ ಏನ ಬಿಕಿನೇ ಐತೆ ಅವ್ರ ಮನೆಗೆ.
ಇನ್ನ ಬಿ ಚಲೋ.
ಏನ ಬಿ ಏನಿಲ್ಲ. ಏಜ್ ಹಂಗೆ ಐತೆ. ಆಯ್ತು, ಅವ ಮಾಮ ಹಿಂಗೆ ಭೂಮ್ಯಾಗ ಕಟ್ಕೆ ಹೊಡೆದು ಬಿಟ್ಟ, ಭೂಮ್ಯಾಗ ನೋಟ್ ಎದ್ದು ಬಿಟ್ಟು.
ಯಾವ ಊರಾಗ್ರಿ ಇದು?
ಬೆಳಗಾವಿ ಊರ ಬಡಿ, ಕಣಬರ್ಗಿ ಊರ ಬಡ್ಡಿ.
ಪವಾಡಗಳು ಬಾಳು ಮಾಮನ ಕಾಲದಾಗ ನಡೆದಿದ್ದು ಪವಾಡಗಳು ಏನ್ರ ಗೊತ್ತೇನ್ರಿ ನಿಮ್ಗೆ?
ಪವಾಡ ಅಂದ್ರೆ ಅವನು ಬೆಳಗಾವ್ ನಾಡಿಗೆ ಕುರಿ ಹೋದ. ಕುರಿ ಹೋದು ಅಲ್ಲಿ ಒಬ್ಬ ಮಚ್ಚದ ಒಬ್ಬ ಕುರುಬನಕತ್ತ ಮಗಳ ಮದುವೆ ಠರಿಸಿದ. ನಾಳೆ ಮದುವೆ ಐತಿ, ನಾ ಅಕ್ಕಿ ಕಾಳದವು ಇಂದ ಅನ್ನಕತ್ತ ರೊಕ್ಕ ಇಲ್ಲ. ಎಲ್ಲಿ ಹೋದ್ರೆ ಅವ್ನಿಗೆ 2000 ರೂಪಾಯಿ ಯಾರು ಕೊಡುದಿಲ್ಲ ಅವ್ನು. ನಮ್ಮ ಅಪ್ಪ ಒಂದು ಕುರಿ ಕಾಯ್ಕೋತ ಹೊಂಟಿರು. ಆ ಅವ್ನು ಕಣಬರಿಗೆ ಅವ್ನು ಕುರುಬ್ರವ ಓಡಿ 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 ಬಂದ ಕಳ್ಸಿದ ಮಾಮನ ಕಾಲ. ಮಾಮ, ನೀವು 2000 ರೂಪಾಯಿ ಕೊಟ್ರೆ ನನ್ನ ಹುಡುಗಿ ಲಗ್ನ ಆಗ್ತೈತಿ, ನೀವು 2000 ರೂಪಾಯಿ ಕೊಡ್ದಿರಕ ನನ್ನ ಹುಡುಗಿ ಲಗ್ನ ಮುರಿತೈತಿ. ಮಗನ ಮದುವೆ ಮಾಡಕ್ ಹರಿಸಿದಿ, ರೊಕ್ಕ ಯಾಕೆ ಮಾಡತ್ತೆ ಅನ್ನಕತ್ತ. ಇಲ್ಲ, ನಾ ಹಿಂಗೇನಾಗೈತೆ, ಎಲ್ಲಿ ಬಂದವ್ರ ರೊಕ್ಕ ಆಸೆ ಮಾಡಕ್ಕೆ ಹೋದ್ನ, ರೊಕ್ಕ ಸಿಗದಿಲ್ಲ. ನಾಳೆ ಹೊತ್ತು ಹೊಂಡಾಗ ಅಕ್ಕಿ ಏನು ಮಾಡ್ಲಿ ಅನ್ನಕತ್ತ. ಆಯ್ತು, ಅವ ಮಾಮ ಹಿಂಗೆ ಭೂಮ್ಯಾಗ ಕಟ್ಕೆ ಹೊಡೆದು ಬಿಟ್ಟ, ಭೂಮ್ಯಾಗ ನೋಟ್ ಎದ್ದು ಬಿಟ್ಟು.
ಯಾವ ಊರಾಗ್ರಿ ಇದು?
ಬೆಳಗಾವ್ ಊರ ಬಡಿ, ಕಣಬರ್ಗಿ ಊರ ಬಡ್ಡಿ. ಆ ಹೇಳಿದಾಗ ಎಟ್ಟು ಬೇಕಟ್ ರೊಕ್ಕ ತಗೊಳಕತ್ತ. ಅವು ನಮ್ಮ ಬೆಳಗಾವ್ ಮಚ್ಚದ ಅವ ಕುರು ಭಾಳ ಶಾಣೆ ಇದ್ದ, ಭಕ್ತಿವಾನ್ ಇದ್ದ ಅವ ಬಿ. ಅಲ್ಲಿ ಲಾಖ್ಲೆ ರೊಕ್ಕ ಭೂಮ್ಯಾನ ಹೊಂಟು. ಖರೆ ಏಡ್ಸಿ ಅವ 2000 ರೂಪಾಯಿ ತಗೊಂಡವ. 2000 ರೂಪಾಯಿ ತಗೊಂಡ ಮಾಮದ ಕಾಲು ಬಿದ್ದ, ಮಾಮ ಮದುವೆ ಮಾಡಿ ನಿಮಗೆ ಭೇಟಿ ಐತೆ ನಂದ. ಮತ್ತ ಹೋಗಿ ಆ ಹುಡುಗಿ ಮದುವೆ ಮಾಡಿದ. ರೊಕ್ಕದ ಹಂಗೆ ಡಿಗ್ಗ ಬಿದ್ದು ಆ ರೋಡ್ ಮ್ಯಾಗ ಕಟ್ಗೆ ಹೊಡೆದ ಮಾಮ ಅವರ ನೆಲದಾಗ ಮುಚ್ಚೋದು. ಮುಂದೆ ಅಲ್ಲಿಂದ ಕುರಿ ಮೇಯ್ಸ್ಕೋತ ಮೇಯ್ಸ್ಕೋತಿವ್ರು ಎಲ್ಲಿ ಹೋದ್ರು? ಜಮಖಂಡಿ ಗುಡ್ಡಕ್ಕೆ ಹೋದ್ರು ಅವ್ರು. ಆ ಹೇಳಿದಾಗ ದುಷ್ಕಾಲ ಬಿದ್ದಿತ್ತು. ದುಷ್ಕಾಲದಾಗ ಮಂದಿಗೆ ಎಷ್ಟೋ ಮಂದಿಗೆ ತಿನ್ನಕ್ಕೆ ಕೂಳ್ ಸಿಗುವ. ಆ ಹೇಳಿದಾಗ ಮಂದಿ ಮಾಮನ ನಡೆ ಹೋದ್ರೆ ಒಂದು ದುರ್ನಾಮಲಿ ಒಂದು ಎರಡು ತುತ್ತ ನುಚ್ಚು ಸಿಗ್ತೀಗ ಅಂತ ಹೇಳಿ ಮಂದಿ ಮಾಮನ ಕಡೆ ಓಡಿ ಬಂದರು. ಮಾಮನ ನಡುವೆ ಏನಿಲ್ಲ ಆಗಿತ್ತ ಹೇಳಿದಾಗ ಏನು ಮಾಡ್ತಾನಗತ್ತ, ನಮ್ಮ ಮುತ್ಕಗನಗತ್ತ, ಮಂದಿ ಭಾಳ ಕೂಡೈತಿ ಮತ್ತು ಊಟ ವ್ಯವಸ್ಥೆ ಮಾಡಕ್ ಬೇಕಾ ಅನಗತ್ತ. ಅಂದ್ರೆ ನಮ್ದಂಡ್ರಿ ಏನಿಲ್ಲ, ಮತ್ತೆ ಹೆಂಗೆ ಮಾಡ್ತಾನಗತ್ತ, ನೀವು ಓಡನಗತ್ತ ಅಕ್ಕುಳಕ್ ಶೇಡ್ಜಿ ದಂಡೆ ಒಂದು 10,000 ರೂಪಾಯಿ ಹಿಡಿದೇನು ಅವ್ರು ತೊಂಬರು ಅನ್ನಕತ್ತ. ಈ ಮಂದಿರ ಬದುಕುನು, ಯಾಕೆ ಬದುಕುನು? ಇಂದ ಕೂಳಿ ನಾಳೆ ಏನು ಬೇಕಾಗತ್ತಿ? ಇವತ್ತು ಕೂಳಿಂದ ಮಂದಿ ಸಾಯಾಗದಾರ. ಇವು ಮಂದಿಗೆ ಅಟ್ಟ ಅನ್ನ ಹಾಕೋಣ ತಂದ ನಮ್ಮ ಮುದುಕನ ಕಳಿಸಿದ ಅಕ್ಕುಳಕ. ಅವ್ನು ಬಂದ ಆ ಶಿರ್ಜಿ ಕೇಳಿದ. ಶಿರ್ಜಿ ಅನ್ನಕತ್ತ, ಹಿಂಗಿನ ಮಾಮ ಇಟ್ಟದ್ದು 10 ಲಕ್ಷ, 10,000 ರೂಪಾಯಿ ನಮ್ಮ ಕಡೆ ಅಟ್ ಮಾಮ ಬೇಡಿದ. ಮತ್ತು ಅವ್ ಕೂಡ ಅನ್ನಕತ್ತ. ಅವ ಶೇಡ್ಜಿ ಅನ್ನಕತ್ತ, ಮಾಮ ಇಟ್ಟದ ರೊಕ್ಕ ಖರೆ ಖರೆ, ಅವನ ರೊಕ್ಕ ಬಿ ನನ್ನ ರೊಕ್ಕ ಬಿ ಮಣ್ಣಿಂದ ಮನಿ ಹೊಡೆದ ಕಳುತನ ಆಗೈತಿ ರೊಕ್ಕ, ರೊಕ್ಕ ಇಲ್ಲ ಅಂದ. ಆ ಮಾತು ಇಲ್ಲಿ ಮಾತಾಡಿದವ ಅಲ್ಲಿ ಮಾಮಾಗ ಜಮಖಂಡಿ ಗುಡ್ದಾಗ ತಿಳಿತು ಮಾಮಾಗ. ಅಲ್ಲ ಅವ್ನು ನೋಡೋಣಕತ್ತ. ಆ ಹೇಳಿದಾಗ ಮಾಮ ಧ್ಯಾನಿ ಮಾಡಿದ ದೇವ್ರದ ಅವ ಯಾನು 2000 ರೂಪಾಯಿ ಬೆಳಗಾವದಾಗ ಓದಿದ್ ನೋಡು, ಆ ರೊಕ್ಕ ತಂದು ಅಲ್ಲಿ ಅಸ್ಕತಕ ಮಾಮ ನಮ್ಮ ಅಪ್ಪ ಅಲ್ಲಿ ಜಮಖಂಡಿ ಹೋಗೋ ತನಕ ಅವ ಅಲ್ಲಿ ಕುರುಬ ಅವ ಅಲ್ಲಿ ನಮ್ಮ ಮಚ್ಚನವ ಬೆಳಗಾವದವ ಅಲ್ಲಿ ಹೋಗಿ ಮಾಮಾಗ ಭೇಟಿ ಆದವ, 2000 ರೂಪಾಯಿ ಕೊಟ್ಟಿದ್ದವ. ಇಲ್ಲಿ ಹೋಗೋ ತನಕ ಹೋಗಿ ಕಡ್ಸಂದ ಮಾಮ ಕೂತಿದ್ದ ಕಂಬಳಿ ಹಾಸಿ ಭಂಡಾರ ಜೋಡಿಗೆ ತೊಗೊಂಡ ನಮ್ಮ ಮುದುಕ ಹೋದ ಏನಕತ್ತ, ಏನಾಯ್ತು ಅಂತ ಕೇಳಿದ. ರೊಕ್ಕ ಕೊಟ್ಟೆ ಶಿಡಿ ಜನಗತ್ತ. ಇಲ್ಲ ಮತ್ತು ಮಣ್ಣಿನ ನಿನ್ನ ರೊಕ್ಕ ಬಂದು ಅವ್ನ ರೊಕ್ಕ ಬಿ ಕಳುತನ ಐತಿ ಅಲ್ಲ, ಅವ್ನು ಅವ್ನು ಶಿಡಿ ಜನಾಗತ್ತ. ಮಗ ಜಗತ್ತಿಂದ ಮತ್ತು ನಂದು ತಿಂದ ತಿನ್ಲಿ ಏನಕತ್ತ ಮೂರು ಕಲ್ಲು ಹೊಡಂದ.
ಚಾಕ್ರಿ ಮಾಡಿದ್ರು ರೊಕ್ಕ ಇದ್ದೇನ್ರಿ?
ಇಲ್ಲ, ಮಂದಿ ದೇವ್ರ ಹೇಳಿದ್ದು ಇವ ಇದ ಮಾಡಿದ್ದು ವರ್ಷ ರೊಕ್ಕ ಗೋಳು ಮಾಡಿ ಮಂದಿ ಯಾವಾಗ ಬರ ಬರ್ತಿಗೆ ಅವ್ರ ರೊಕ್ಕ ಯಾರದನ್ನ ಇಟ್ಟು ಮಂದಿಗೆ ಊಟ ಹಾಕ್ತಿದ್ ನಾವು. ಹಾಂ, ತನ್ನ ಜೀವನಕ್ಕೆ ತನ್ನ ಸಂಸಾರಕ್ಕೆ ಅವು ವಾಪರಸ್ತಿರೋ ಎಲ್ಲಿ ಓದಿ ಹಿಡ್ದವ ರೊಕ್ಕ. ಯಾವಾಗ ಬರ ಬರ್ತೈತಿ ಬರಗಾಲ ಬರ್ತೈತಿ ಆಯಾಗ ರೊಕ್ಕ ಓದಿ ಮಂದಿಗೆ ಊಟಕ್ಕೆ ಹಾಕ್ತಿದ್ ನಾವು. ಆಯಾಗಂತ ನಮ್ಮ ಮುದುಕನಗತ್ತ ಮೂರು ಕಲ್ಲು ಹೂಡಂದ, ಮೂರು ಕಲ್ಲು ಹೂಡಿದ ಇಡ ದೊಡ್ಡ ಪಾತಿಲಿ ಅಂದ, ಪಾತಿಲಿ ಅಟ್ಟ ಬರ್ಸ ನೀರಂದ, ನೀರು ಬಳ್ಚಿದ ಹೊಡಿ ಬಂದು ಮುಟ್ಟಿಗೆ ಭಂಡಾರ ಅಂದ, ಭಂಡಾರ ಹೊಡೆದ ಮುಚ್ಚ ಬಾಯ ಉರಿ ಹಚ್ಚಂದ, ಉರಿ ಹಚ್ಚಿದ ಅರ್ಧ ತಾಸು ಹತ್ರ ನುಚ್ಚು ತಯಾರು ಮಂದಿಗೆ ನೀಡಂದ, ಮಂದಿಗೆ ನೀಡಿದ ಆಯ್ದ ಮಂದಿನ ಸಂಭಾಷ ಅಂದ ಮಾಮ ಹಾಕೊಳಕ್ ಬಂದ.
ಅವಾಗಿಂದ ಪ್ರಸಾದ ಚಾಲೂ
ಹಾಂ, ಚಾಲೂ ಆಗಿದೆ. ಅವಾಗಿಂದ ಇದು ಅನ್ನದಾನ ಏನು ಮಾಮ ಶುರು ಮಾಡಿದ ಅಂದಿಗೆ ಅನ್ನದಾನ ಶುರು ಆಗಿದೆ. ಅಂದ್ರೆ ಮಾಮ ಅಂದ್ ಯಾವುದೋ ಮಠಕ್ಕೆ ಹೋದ್ರೆ ಇಲ್ಲಿ ನಮ್ಮ ಗುಡಿ ಅಲ್ಲ, ಅದು ಮಾಬ್ರನೂ ಅಲ್ಲ, ಯಾವುದೋ ಒಂದು ಒಂದು ಸಣ್ಣ ಗುಡಿ ಇರಲಿ ಅಲ್ಲಿ ಹೋದ್ರೆ ನಿಮ್ಗೆ ಊಟ ಸಿಗ್ತೈತಿ. ಯಾಕಂದ್ರೆ ಭಾಳ ಅದನ್ನ ಗುಡಿ ಅನ್ನದಾನ ಹೆಚ್ಚಿಂದ ಐತಿ ಅಲ್ಲಿ ಅಂತ. ಅಲ್ಲಿಂದ ಮುಂದೆ ಶಿರ್ಜಿ ಕಡೆ ಬಂದ ಬಾಳು ಮಾಮ ಅವನಕತ್ತ, ನನ್ನ ರೊಕ್ಕ ಯಾನದಾವ ಯಾ 10,000 ತೊಗೊಂಡಿನಿ ಬ್ಯಾಡ ಅವ್ರು ನನ್ನ ರೊಕ್ಕ ಕೊಡನಕತ್ತ. ಏ ಇಲ್ಲ ಬಾಳು ಮತ್ತೆ ರೊಕ್ಕ ನೀ ಕೊಟ್ಟದ ಖರೀದ ಖರೆ ರೊಕ್ಕ ತುಡಿ ಆಗಿದವು ತುಡಿಗೆ ಆಗಿದೆ ಅನ್ನಕತ್ತ. ಜಗತ್ತಿಂದಿ ನನ್ನ ರೊಕ್ಕ ತಿನ್ನಬೇಡ ಅನ್ನಕತ್ತ. ಏ ಇಲ್ಲ ಅನ್ನಕತ್ತ, ನಾನು ತುಡಿಗೆ ಆಗಿದೆ ನಾನು ಕೊಡಂಗಿಲ್ಲ ಅನ್ನಕತ್ತ, ರೊಕ್ಕ ಹೋಗಿದವ ಅನ್ನಕತ್ತ, ತುಡಿಗರು ಹೋದಾರ ಅನ್ನಕತ್ತ. ಅಲ್ಲ ನಿಂದು 700 ಎಕರೆ ಮ್ಯಾಗ ಏಳು ಎತ್ತಿ ಎಂಟು ಎತ್ತಿ ನೇಗಲ್ ತಿರುಗಿದ ನೋಡ ಇದಾಗ. 700 ಎಕರೆ ಎತ್ತಿ ಯಾನು ಹೇಳ್ದ ನೇಗಲ ತಿರ್ಸಿದ ಇನ್ನೊಂದು ಗುಂಟೆ ಅಡಿವಿಲ್ಲ ಅವ್ರ ಕಡೆ.
ಅಡವಿಲ್ರಿ ಅವ್ರ ಕಡೆ.
2042ರಾಗ ಮಾತಿದ್ದು ಇದೇ ಭಾಳ ದಿವಸದಲ್ಲ.
1942 ರೀ.
ಹಾ.
1942.
ಹಾಂ, 42ರಾಗ 1942 42ರಾಗ ಆ ಹೇಳಿದಾಗ ರೊಕ್ಕ ತಿಂದ ಆ ಶಿರ್ಜಿಗಂದ ನಿನ್ನ ಎಷ್ಟಂಟಿ ಮ್ಯಾಗ ನಿನ್ನ ರೊಕ್ಕ ಮ್ಯಾಗ ನಿನ್ನ ಮ್ಯಾಗ ಏಳು ಎತ್ತಿ ನೆಗಳ ಎಂಟು ಎತ್ತಿ ನೆಗಳ ತಿರ್ತೀನಂದ. ಅಲ್ಲಿಗೆ ಅವ್ನ ಮನೆಗೆ ಬಿಕಿನ ಆಯ್ತು ನೋಡ್ರಿ. ಈಗ ಅದ್ರ ಬಿ ಏನ ಬಿಕಿನ ಐತೆ ಅವ್ರ ಮನೆಗೆ.
ಏನೇ ಬಿ ಚಲೋ.
ಏನ ಬಿ ಏನಿಲ್ಲ, ಐತಿ ಹಂಗೆ ಐತೆ. ಈಗ ಮೊಮ್ಮಗ ಬಂದ ಒಂದ ಇದ ಹುಡುಗ ಬಂತಿ ಅದೇ ನಮ್ಮೊಳಗೆ ಕೊಡಂಗಿಲ್ಲ ಎಂದ, ಅದು ಹಂಗೆ ಹಂಗೆ ಮಾಮ ಕೊಟ್ಟ ಶಾಪ್ ಐತಿ ಅದೇನು ಮುಂದೆ ಹೋಗುದಿಲ್ಲ ಎಂದ. ನಾವೇನು ವಿಚಾರ ಅವ್ರದ್ದೇನು ವಿಚಾರ ಮಾಡೋದಿಲ್ಲ. ಆ ಒಂದು ಮಾತು ಹೇಳಿದ, ಯಾನ್ ಹೇಳಿದ ಯಾರ ಸಮಾಜ ಹೇಳಿದಾಗ ನಮ್ಮ ಮುದುಕುರಿ ಕೇಳಕ್ಕೆ ಅವ್ರೆಲ್ಲ ಕರೆದ್ರ ಹೇಳಿದಾಗ ಅವ ನಮ್ಮ ಮುದುಕಿಲ್ಲ ಅಂದ್ಬೇಕು ಒಂದು ಮಾತು ಹೇಳಿ ಯಾನ್ ಹೇಳಿದವ ಅವು ಊರವ್ರು ಕೇಳ್ರಿ, ಕುರಿ ಮರಿ ಆಡ ಕುದುರೆಯಿಂದ ಯಾರು ಸಾಕೋರ?
ಅವಾಗ ಎಟ್ಟಿದ್ದು ರೀ?
ಆ ಹೇಳಿದಾಗ ಒಂದು 1100 ಇದ್ದು ಆಯ್ದಾಗ ಮಾಮ ಸಮಾಧಿ ಆದ ಹೇಳಿದಾಗ 1100 ಇದ್ದು. ಮುಂದೆ ಆದಾಗ ಕುರಿ ಇದೆಲ್ಲ ಯಾರು ಸಾಕೋರ ಅಂದ ಬೆಳಕ ಅವ ಖುತ್ತ ಜಾಗದ ಮ್ಯಾಗ ನುಡಿ ಆಗಿದೆ ಅವನು. ನಿಮಗೆ ಆದ್ರೆ ಸಂಭಾಳ್ಸ್ರಿ, ಆಗದ್ರಕ ಮ್ಯಾಗ ಸೋನಾಳಿ ಗುಡ್ಡ ಐತಿ, ಗುಡ್ದಾಗ ತೀರ್ಥ ಕುಡಿ, ನನ್ನ ಕುರಿ, ನನ್ನ ಕುದುರೆ, ನನ್ನ ಬದಕ, ನನ್ನ ನಾಯಿ, ನನ್ನ ಸಂಭಾಷಣೆ ನೀವು ವಿಚಾರ ಯಾರು ಮಾಡಬಾರ್ದು ಅಂತೇಳಿ. ನಾ ಇಲ್ಲ ತಿಳ್ಕೊಬಾರ್ರಿ ನನಗೆ. ಈ ಭೂಮಿ ತಲೆ ಮ್ಯಾಗ ಎಷ್ಟು ಗಿಡ ಇದಾವ, ಬಡ್ಡಿಂದ ಶೇಂಡದಾಗ ಯಾವಾಗ ಬೆಂಕಿ ಹತ್ತೈತಿ, ಆ ಎಳೆದಾಗ ಬಾಳು ಕುರುಬ ಇಲ್ಲ ತಿಳ್ಕೊ, ಯಾವಾಗ ಹಳೆ ಹೊಡೆದ್ರಾಗ ಬಾಳು ಧನಗರ ನಾ ಇದ್ದಿದ್ದೇನೆ ಅಂತ ನಾವು. ನನ್ನ ಕುರಿ, ನನ್ನ ಮರಿ, ನನ್ನ ಬದಕ, ನನ್ನ ಬಂದ, ನನ್ನ ಬಳಗ ನಾ ಸಂಭಾಳಿಸ್ತೇನೆ ನನಗೆ. ನೀವು ಅದ್ರ ಬದಲಿ ಯಾರೂ ವಿಚಾರ ಮಾಡಬಾರ್ದು. ನಾವು ಅವ ಈಗ ನೋಡೋಕೆ ಹೋದ್ರೆ ಅವ ಸಂಭಾಳಿಸಿದ, ಅವಾಗ ನೋಡ್ರಿ ಬಿ ಅವ ಸಂಭಾಳಿಸಿದ. ಈಗ ಎಷ್ಟು ಕುರಿ ಕಾಯ್ದ ಮಾಡ್ದ, ಈಗ ನಮ್ಮ ಕುರಿ ಒಳಗೆ ನಮ್ಮ ಯಾರೋ ನಮ್ಮ ಒಳಗೆ ಈಗ 160 ಕುರಿ ಇದ್ರೆ ಸಾಕೋದು ಅವಘಡ ಐತಿ. ಈಗ ಒಂದು 50,000 ಮ್ಯಾಗ ಐತಿ, ಯಾರ್ದು ಯಾರ ಕಾಯ್ತಾವ, ದಿನ ಜಾತ್ರೆ, ದಿನ 1000 2000 ಮಂದಿ ಊಟ ಮಾಡ್ತಾರೆ. ಒಂದ್ ಆತ ಮಿಲ್ಟ್ರಿ ಒಂದ್ ಐತಿ, ಮಿಲ್ಟ್ರಿ ಆಗ ದಿನ ಭರ್ತಿ ಆಗ್ತಿಗೆ ಅಟ್ಟ ಭರ್ತಿ ರಿಟೈರ್ಡ್ ಆಗ್ತಾರ ಅಟ್ಟೆ. ಹಂಗೆ ದಿನ ಕಾಯಕ್ ಹೋಗ್ತಾರ ಅಟ್ಟ, ದಿನ ಕಾದ್ ಬರ್ತಾರ ಅಟ್ಟೆ. ಅಲ್ಲಿ ಮಾಮಂದ ಕಮ್ಮಿ ಅದು. ಪ್ರತ್ಯೇಕ 19 ಬಗೆದಾಗ ಇರ್ಲಿಲ್ಲ ಅಂದ್ರೆ ಬಿ ಕಮ್ಮಿ ಕಮ್ಮಿ 200, 150, 200, 150 ಕುರಿ ಕಾಯಿ ಮಂದಿ ಐತಿ. ದಿನ 5 ದಿನ, 6 ದಿನ, 8 ದಿನ, 9 ದಿನ, 10 ದಿನ ಅವ್ರ ಕಾಯೋರು ಬೇರೆ ಇದಾರೆ. ಈಗ ಮಿಲ್ಟ್ರಿ ಮಾಡೋ ನಂದು ಸಾತಾರದ ಮಿಲ್ಟ್ರಿ ಮಾಡಿ ಮೊನ್ನೆ ರಿಟೈರ್ಡ್ ಆದ. ರಿಟೈರ್ಡ್ ಆಗಿ ಮನೆ ಹೋಗಿದ್ದಿಲ್ಲ ನಾವು. ಇಲ್ಲಿ ಬಂದ ನನ್ನ ಕಡೆ ಗುಡಿ. ಗುಡಿ ಬಂದಾನ ಮತ್ತೆ ಹಿಂಗಿನ ನಾವು ಇಲ್ಲಿ ಒಂದು ತಿಂಗಳು ಸೇವೆ ಮಾಡೋದು. ಇಲ್ಲೇ ಸೇವೆ ಮಾಡ್ತೈತಿ ಹೇಳಿ. ಕುರಿ ಕಾದ್ರೆ ನಿಂಗೆ ಭಾಳ ಪುಣ್ಯ ಐತಿ, ಮಂದಿ ಕಮ್ಮಿ ಹೇಳ್ತಾನೆ ಕುರಿ ಹೋಗ್ತೇನೆ. ಈಗ ಇಲ್ಲೇ ಉಗಾರ ಕುರಿದಾವ, ಈಗ ಕುರಿಯಾಗದ ಈಗ ಒಂದು 20 ದಿನ ಐತಿ. ನಾವು 2.5 ತಿಂಗಳು ಕುರಿ ಕಾಯ್ದು ಹೇಳಿ 2.5 ತಿಂಗಳು ಕುರಿಯಾಗದ. ಅವ ಮಣ್ಣ ಹೆಂಡ್ರ ಮಕ್ಕಳ ಅವ್ವ ಅಪ್ಪ ತಂದೆ ರಿಟೈರ್ಡ್ ಆಗಿದ ಅದೇ ದಿನ. ದಿಲ್ಲಿಂದ ಬಂದ, ಮತ್ತು ಆ ದಿನ ಎಲ್ಲ ಬ್ಯಾಗ್ ಒಳಗೆ ಮನೆಗಡೆ ಯಾರು ಗಾಡಿಯನ್ನು ಹೊಳಿ ಕಳಿಸಿದ, ಮತ್ತು ಅವ್ನು ಇಲ್ಲಿ ಬಂದ. ಅಂದ್ರೆ ಪೈಲಂದ ಅವಾಗ ನನಗೆ ದೋಸ್ತಿ ಭಾಳ ಐತಿ. ಅದ ಅವ ಹೇಳಿ ಅವಾಗ ಏನೋ ಒಂದು ಜರ ಅಡಚಣೆ ಇತ್ತು, ಅಡಚಣೆ ಮಾಮ ಹೇಳ್ಕೊಂಡು ಪಾರಾಗೈತಿ. ಅವಾಗ 2.5 ತಿಂಗಳು ಕುರಿ ಕಾಯಿ, ಒಂದು ತಿಂಗಳ 15 ದಿನ, ಒಂದು 20 ದಿನ ಆಯ್ತು ಕುರಿ. ಇನ್ನ 1.5 ತಿಂಗಳು, 2 ತಿಂಗಳು ಅವ ಕುರಿಯಾಗ ಅವ್ರ. ಹಿಂಗೆ ಎಷ್ಟೋ ಮಂದಿ ಅದಾರ ಕುರಿ ಕಾಯೋರು. IAS, IPS ಇವರೆಲ್ಲ ಪಾಕ ಎಲ್ಲ ಈಗ ಸರ್ಕಾರಿ ನೌಕರಿ. ಅವನ ಮುಂದೆ ಯಾರಿಲ್ರಿ, ಅವನ ಮುಂದೆ ಎಲ್ಲ ಜರುಣ್ ನಾವೆಲ್ಲ. ಹಾಂ, ಯಾಕಂದ್ರೆ ಇಂಥ ಶರದ್ ಪವಾರ್ ಸರ್ ಅಂತ ಕುರಿ ಕಾಯ್ತಾರು, ಎಂತಿಂಥವ್ರು ಬಂದು ಕುರಿ ಕಾಯ್ತಾರ. ಮೋದಿ ಮಾಡಿಸ್ತಾವ್ರಿ. ಮೊನ್ನೆ ಕೊಲ್ಹಾಪುರದಾಗ ಬಂದಾಗ ಇದಾಗೆಲ್ಲ ಅವಾಗ ಮಾಮನ್ ಫೋಟೋ ಮತ್ತು ಪುತಳ ಕೊಟ್ಟರು. ಅವ ಒಂದು ಇಂಥ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಮ್ಯಾಗ ಇಂಥ ಬಂಟು ಹುಟ್ಟಿದ ಅನ್ನೋದು ಈ ಭೂಮಿ ತಲೆ ಮ್ಯಾಗ ಒಂದು ಪರಮಾತ್ಮನ ಇದಾತ ನಾವು ಒಂದು ಮಾತು ಹೊಡೋದು. ಹಾಂ, ಅಂದ್ರೆ ಎಟ್ಟ ಈ ರಾಜಕಾರಣಿಯಲ್ಲಿ ಎಲ್ಲರೂ ಮಾಮನ ಮಾನ್ಸೋದವ್ರು ಯಾರು ಎಲ್ಲ ಜಗ ಮಾಡಿಸ್ತಿದ್ರು. ನಮ್ಮ ಕರ್ನಾಟಕ ಮಹಾರಾಷ್ಟ್ರದ ಡಬ್ಬ ಬೀಳ್ತೈತಿ. ಈಗ ಮಹಾರಾಷ್ಟ್ರದ ಹೆಚ್ಚ, ಕರ್ನಾಟಕ ಕಮ್ಮಿ ಐತಿ. ಈಗ ಕರ್ನಾಟಕ ಮಂದಿ ಗೊತ್ತಾಗೈತಲ್ಲ, ಈಗ ಭರ್ಪೂರ್ ಕನ್ನಡ ನಮ್ಮ ಕನ್ನಡ ಜನ ಬರತ್ತಿಗೆಲ್ಲ. ಈಗ ಮನೆ ಬೆಂಗಳೂರಿಂದ, ಎಲ್ಲಿಂದ, ಈಗ ಮಂಡ್ಯದಿಂದ ಎಲ್ಲ ಕಡೆ ಮಂದಿಗೆಲ್ಲ ಬರತ್ತಾರೆ, ನಮ್ಮ ಅಕ್ಕಳು ಬರತ್ತಾರಲ್ಲ. ಅಕ್ಕಳು ಮಾಡ್ಕೊಂಡು ನಾವೆಲ್ಲ ಹೇಳ್ತೇವೆ ಅವ್ರಿಗೆ, ಅವ ಇಲ್ಲಿ ಹುಟ್ಟಿದ, ಅದ್ಮಾಪುರ ಸಮಾಧಿ ಆಗಿದ, ಅದ್ಮಾಪುರ ದರ್ಶನ ತಗೋರಿ ಅಂತ ಹೇಳ್ತೇವೆ ನಾವು. ಇಲ್ಲೇ ಅವ್ನು ಹುಟ್ಟಿದ ಅದ್ಮಾಪುರಕ್ಕೂ ಹೋರಿ ಹೇಳ್ತೀವಿ. ಮೆತ್ತಿಗೆಗೂ ಆದ್ರೆ ಎಲ್ಲ ಕುರಿ ಕಾಯ್ಕದ ಕಾಯ್ಕದ ಒಬ್ಬ ಜಗಳದಾಗ ಒಬ್ಬ ಒಂದು ಕಲ್ಲು ಕೊಟ್ಟು ಹೋಗಿದ್ದ, ಅದು ಮೆತ್ತಿಗೆ ಆಗೈತಿ, ಅಲ್ಲಿ ಭೀ ಹೋರಿ ಹೇಳ್ತೀವಿ. ಯಾಕಂದ್ರೆ ಇವನು ಹುಟ್ಟಿದ ಸ್ಥಳ ಹೆಚ್ಚಿನ ಮೂರು ಅದಾವ. ಒಂದು ನಂಬರ್ ಅಕ್ಕೋಳ, ಎರಡನೇ ನಂಬರ್ ಅದ್ಮಾಪುರ, ಮೂರನೇ ನಂಬರ್ ಮೆತ್ತಿಗೆ.
ಮೆತ್ಗೆದಾಗ ಸತ್ಯವೇದ ಗುಡಿ ಇದೆ.
ಹಾಂ, ಈಗ ಕಟ್ಟಿದಾರೆ, ಈಗ ಕಟ್ಟಿದಾರೆ ಗುಡಿ ಅವರ. ಈಗ ಒಂದು ಯಾರ್ದ್ರಿ?
ಅವ್ರ ಸಮಾಧಿ ಎಲ್ಲಿ ಆಗೈತ್ರಿ ಅವ್ರು? ಸತ್ಯವಾಯಿ ಉಳಿದ್ರಿ.
ಅದು ಅಕ್ಕೋಳದಾಗ ಆಗೈತ್ರಿ.
ಅಕ್ಕೋಳದಾಗ ಐತಿ.
ಹಾಂ, ಅಕ್ಕೋಳದಾಗ ಇಲ್ಲಿ ಮಾಮಗಳ ಹೊಲ ಐತಿ ಇಲ್ಲಿ.
ಇಲ್ಲಿ ಗುಡಿ ಐತೇನ್ರಿ ಅವ್ರು?
ಹಾಂ, ಇಲ್ಲೇ ಮಣ್ಣು ಐತಿ ಈಗ. ಇಲ್ಲಿಂದ ಅವ್ರ ಅಂತಮರಲ್ಲ ಮಾಮನ ಅಲ್ಲಿ ಗುಡಿಯನ್ನು ಕಟ್ಟಿದಾರ, ಮಾಮನ ತಂಗಿ ಮನೆಯವ್ರು ಕಟ್ಟಿದಾರ. ಅಂದ್ರೆ ಮಾಮನ ಹೆಂಡತಿ ತವ್ರ ಮನೆಯವ್ರು ಅವ್ರು ಕಟ್ಟಿದಾರ.
ಮೆತ್ಕೆ.
ಅದಕ್ಕೆ ಹಾಂ, ಮೆತ್ಕೆ.
ಮಾಮಗಳ ಹೆಂಡತಿ ಹೊಟ್ಟೆಲಿ ಇದ್ದಾಗ ರೀ ಅದೇನೋ ರಿಂಗಾನ್ ಹಾಕ್ತಾರಲ್ರಿ ಪಿಕ್ಚರ್ ತೋರ್ಸ.
ಹಾಂ, ರಿಂಗಾನ ಅಂದ್ರೆ ಏನಾಯ್ತು ಆ ದಿವಸ?
ಆಕೆ ಹೊಟ್ಟಿಂದಿದ್ದಳು. ಮಾಮನ ತಂಗಿ ಗಂಗೂಬಾಯಿ. ಆಕೆ ಇಲ್ಲಿ ಊರು ಜಾತ್ರೆ, ಅಕ್ಕುಳ್ ದೊಡ್ಡ ಭೈರವನ ಜಾತ್ರೆ ಆತಿ. ಆ ಜಾತ್ರೆ ಕಾಲಾಗ ಅವ್ವ ಮಗಳನ್ನ ಕರ್ಯಾಕ ಹೋಳ, ಮಾಮನ ತಂಗಿ ಮಾಮನ ಹೆಂಡತಿನ ಕರ್ಯಾಕ ಹೋಳ. ಆ ಹೇಳ್ದಾಗ ಏನಂದ, ನಮ್ಮ ಮಂದಿ ಜನ ಕೂಡಿದ್ದು ಮಾಮನಲ್ಲಿ ಭರ್ಪೂರ. ಮತ್ತು ಮಾಮ ಏನಂದ, ಈಗ ನೋಡು ಬಿಸಿಲಾಗೈತಿ, ಎಂದು ನೀನು ನಿಲ್ಲಿಲ್ಲಿ ಕುರಿ ಒಳಗೆ, ನಾಳೆ ಹರಿವತ್ತೇಳಿ 8-9ಕ್ಕೆ ಕರ್ಕೊಂಡು ಹೋದೆ. ಏ ಜಗ ಜಾತ್ರೆ ಎಲ್ಲ ಜಾತ್ರೆ ಆಗಲಿ ಅಕ್ಕುಳಕ್ಕೆ ಬರೋರು, ಮತ್ತು ಹಿಂದೆ ನಿಲ್ಲಂತೆ, ನಾ ಸತ್ತು ಬಂದು ಕರ್ಕೊತೇನೆ, ನಾ ಹೋಗ್ತೇನೆ ಅನ್ನಕತ್ತ. ಬ್ಯಾಡ ಅಂದ ಮಾಮ, ಹೋಗೋ ತರಗ ಜಾಗಗಳು ಚಲೋ ಇಲ್ಲ, ಬರೀ ಬರ ಬಿಸಿಲಾಗೈತಿ, ಈಗ ಹೊಟ್ಟಿಂದಿದ್ದಳು, ಮೊನ್ನೆ ಒಯ್ಬೇಡ ಅಂದಾಕಿ. ಆಯಾರ ಹ್ಞೂ ಅಂದ. ಇವ್ರು ಇಬ್ಬರು ಮಂದಿ ಕುರಿ ಹೊಡ್ಕೊಂಡು ಹೋದ್ರಿ ಇವರು. ಆ ಹೇಳೋದಕ್ಕೆ ಗಂಗೂಬಾಯಿ ಕೇಳ್ದಲ್ಲ, ಹಿಂದಿಂದೆಲ್ಲ ಆಯಿತು. ಕುರಿ ಹೋದ ಒಂದು 12-1 ಗಂಟೆಗೆ ಏನ್ ಮಾಡ್ಲು, ಮಗಳಿಗೆ ಹೇಳು ಅಟ್ಪಾಸು, ಅವ ಹಂಗ ಹುಚ್ಚ ಬಾಳು ಹೇಳ್ತಾ, ಅವ್ನ ಕೇಳ್ತೀರಿ, ನಿಂಗೆ ಗೊತ್ತೈತಿ, ನನ್ನ ತಮ್ಮ ನನಗೆ ಗೊತ್ತಿಗೆ ಅನ್ನಕತ್ತಾಳ ಆಕಿ. ಹಂಗೆ ಹೇಳ್ತಾ ಅವ್ನ ಕೇಳ್ತಿ ಅಟ್ಪಾಸ್ ಅಂದ್ರೆ ಕರ್ಕೊಂಡು ಮತ್ತ ಒಂದು ನಮ್ಮ ಗಟ್ಟುಗಳು ವಜ್ಜೆ ಇರ್ತಾವ ಒಂದು ಬಿಟ್ಟ ಒಂದು ಅರ್ಧ ಕಿಲೋಮೀಟರ್ ಮ್ಯಾಗ ಹೊಳ ಅದು ಮಾಮಾಗ ಅಂತ ನನಗೆ ಗೊತ್ತಾಯ್ತು. ಮಾಮ ಇಲ್ಲಿ ಕೊತ್ತ ಕಡ್ಸಿಂದ ಹವಾ ತಯಾರು ಮಾಡಿ ಬಿಟ್ಟು ಬಿಟ್ಟು. ತಯಾರು ಮಾಡಿಬಿಟ್ಟು ಅಲ್ಲ ಹೋಗೋ ಹಾದಿ ಮ್ಯಾಗ ಅಡ್ಡ ನಾಗರ ಹಾವು ನಿಂತು ಬಿಡ್ತು. ಬಟ್ ಮುಂದೆ ಎಕ್ಕಡೆ ಹೋದ್ರೆ ಅವ್ರಿಗೆ ಹೋಗುನು ಕೊಡುವಾತದ. ಹೊಳ್ಳಿ ಎಲ್ಲಿ ಮಾಮ ಕೂತಿದ್ದ ಅಲ್ಲೇ ಕರ್ಕೊಂಬತ್ತ ಹಾವ ಅವ್ರನ್ನ, ಇಬ್ರು ಮಂದಿ ಅವ ಮಗನ ಅಂತ ಹೇಳಿದಾಗ ಮಾಮನ ಹೋಗಿ ನಿಂತಳಾಕಿ ಬಾಳೆ ಬಾಳೆ ಮತ್ತೆ ಹಿಂಗಿನ ಹಾವು ಬೆನ್ನ ಹತ್ತೈತಿ. ಎಲ್ಲಿ ಜನಗತ್ತ ಇದು ಹಿಂದೆ ಐತಿ ಅಂತ ಅನಗತ್ತು ನೋಡಿ ಹಿಂದೆ ಅಂದ. ಹಿಂದೆ ನೋಡ್ತಾಗ ಹಾವು ಇಲ್ಲ ಅಲ್ಲಿ. ಅಂತ ನಾನು ನಿಮ್ಗೆ ಹೇಳಿ ನನಗತ್ತ ಅಕ್ಕಗ ಅನಗತ್ತ, ಅಕ್ಕ ಅನಕತ್ತ ನಿಂಗೆ ಹೇಳಿ ಆಕಿನ ತೊಗೊಂಡು ಹೋಗ್ಬಾರ್ದು, ಯಾಕೆ ಹೊಟ್ಟಿಂದಳಾಕಿ, ಜಾಗಗಳು ಚಲೋ ಇರೋದಿಲ್ಲ, ಮತ್ತೆ ಬರ ಬಿಸಿಲಾಗೈತಿ. ಇವತ್ತು ನಿಂತು ನಾಳೆ ಕರ್ಕೊಂಡು, ನಿಂಗೆ ನಾ ಒಯ್ಬೇಡ ಅಂದಿಲ್ಲ, ನಾಳೆ ಕರ್ಕೊಂಡು ಹೋಗು, ನೀ ಇವತ್ತು ದಾಂಡಗಾವಲಿ ಒಯ್ತಿ ಅಂತಾನೆ ಅಲ್ಲ. ನಾ ಇಲ್ಲಿದ್ರೆ ನನ್ನ ಕಾಯು ಮಂದಿ ಭಾಳ ಅದಾರ ಹೊರಗೆ ನನಗೆ. ನಾ ಎಲ್ಲಿ ಇರ್ಬೋದು, ನನ್ನ ಕಾಯು ಮಂದಿ ಭಾಳ ಅದಾರ ಹೊರಗೆ. ನಾ ಎಲ್ಲಿ ಯಾನ್ ಮಾಡತ್ತೇನು, ನನ್ನ ಮಂದಿ ಎಲ್ಲಿ ಯಾನ್ ಮಾಡತ್ತಿದ್ದಿ, ನನ್ನ ಕುರಿ ಎಲ್ಲಿದ್ದಾವು, ಎಲ್ಲಿ ಅವ್ರ ಕಾಯು ಮಂದಿ ನನ್ನ ಭಾಳ ಅದಾರು. ನೀ ಯಾನ್ ಮಾಡಿದ್ದಿ ಕೊಡ್ಸಕ ಅವ್ರನ್ನ ಕರ್ಕೊಂಡು ಹೋಗಿದ್ದಿ, ಅವ ನಾಗರ ಹಾವು ನಂದ ಕರ್ಕೊಂಬಂದವ ನಾನು ಅವ್ನು ಎಲ್ಲಿ ಹತ್ತಿ ತೋರಿಸಿ ನಾನು ಕಮಲ್ಯಾಗ ಎದ್ದ ಕಂಬಳಿ ತೆಗೆದು ಒಗದ, ಇವ ಎದ್ದ ನೋಡತ್ತಂತ ಕಡೆ, ಹಾಂ ಇವ ಎದ್ದ ಅಂದ್ರು. ಅದಕ್ಕಾಗಿ ಅಂದ ಅದು ಹೇಳಿ ಚಂತನಕ ಮಾಮನ ಜೀವಕ್ಕಾಯ್ತು. ಯಾನ್ ಜೀವಕ್ಕಾಯ್ತು, ನನ್ನ ಹ್ಯಾಂತಿ ನನ್ನ ಮಾತು ಕೇಳ್ತಿದ್ದಲ್ಲ, ಅವಂಗೊಂದು ಕೆಟ್ಟ ಅನಿಸ್ತದ. ಸಂಜೆ ಮಂದಿ ಭಾಳ ಕೂಡಿತು. ಆಯದಾಗ ಯಾನು ಹೊಡೆದ ಮಾಮ, ಇದ ಬಡಿಗಿದೆ, ಇದ ಬಡಿಗಿದೆ ಅವ, ಹಾಂ ಇದ ಬಡಿಗೆ ತಾಯದ, ಹಾಂ ಇದ ಬಡಿಗಿದೆ ಮಾಮ ಹಿಂಗೆ ರಿಂಗಾನ ಹೊಡೆದು ಬಿಟ್ಟು ಹಿಂಗೆ ರಿಂಗಾನ ಹೊಡೆದ ಆಕಿ ಯಾನ್ ಹೇಳಿ ಹೆಂಡತಿಗೆ, 3 ದಿವಸ ಇದ್ರ ಒಳಗಿರ್ರಿ, ಯಾಕಿರಂದ್ರೆ ನಿನ್ನ ಎಳೆ ಚಲೋ ಇಲ್ಲ, ಮುಂದೆ ಭಾಳ ಕೆಟ್ಟ ಕೆಟ್ಟ ಎಳೆ ಬರ್ತೈತಿ, ಅದ್ರಾಗ ನೀ ಈ ರಿಂಗಾನ ಹೊರಗೆ ಬೀಳ್ಬೇಡ ನಾವು. ಯಾಕಂದ್ರೆ 3 ದಿವಸ ಹೇಳೋದು ಎತ್ರಾಗ, ಉಚ್ಚಿ ಒಯ್ದು ಎತ್ರಾಗ, ಉಣೋದು ಎತ್ರಾಗ, ತಿನ್ನೋದು ಎತ್ರಾಗ, ಮಣ್ಕೋದು ಎತ್ರಾಗ, 3 ದಿವಸ ನೀ ಹೊರಗೆ ಬೀಳ್ಬೇಡ ಅಂತಂದ. ಹ್ಞೂ ಅಂದಳಾಕಿ. ಹ್ಞೂ ಅಂದಳು. ಮತ್ತು ರಾತ್ರಿ 10-12 ಗಂಟೆ ಆಗಿತ್ತು. ಅದು ಮಾಮ ಒಂದು ಕೆಟ್ಟ ಅನಿಸಿತ್ತಲ್ಲ, ಯಾನ್ ಕೆಟ್ಟ ಅನಿಸಿತ್ತು, ನನ್ನ ಹ್ಯಾಂತಿ ನನ್ನ ಮಾತು ಕೇಳೋದು ಭಾಳ ಅತ್ತೇಳಿ, ಅವನ ಮಾತು ಕೇಳಿ ಹೊಲ ನನ್ನ ಮಾತು ಕೇಳಿದ ಮನುಷ್ಯನೊಳಗೆ ಒಂದು ಪೆಟ್ಟು ಕೂತಿತ್ತು. ರಾತ್ರಿ 12 ಗಂಟೆಗೆ ಆಕಿ ಹೊಟ್ಟೆ ಕಳಿ ಎಬ್ಸಿಬಿಟ್ಟು ಯಾವ್ದೋ ಹೆಂಡ್ತಿದ್ ಅವು ಹೇಳಾಕಿ ಅವ ಅನಾಗತ್ತಳ, ಮತ್ತು ನೀವು ಹೋಗಿ ಹೊರಗೆ ಹೋಗಿ ಮನ್ಕೋ, ಮತ್ತು ಇಲ್ಲಿ ನೀ ಮನ್ಕೋಬೇಡ, ಯಾಕಂದ್ರೆ ನಾ ಇನ್ನು ಕಾಡು ಮಾಡಿ ಇಲ್ಲೇ ಮಾಡಿಕಿ, ಮತ್ತು ಮುಂದೆ ನಿಂಗೆ ತ್ರಾಸಿದಿ ಬೇಡ. ಆಕೆ ಅನಾಗತ್ತ ಏನ ಅದು ಹುಚ್ಚ ಬಾಳೆ ನಮ್ಮದ ಆ ರಿಂಗಾನ ಹೊಡೆದ ಮತ್ತೆ ಕೇಳದಾಳಿ ಅವಾಗ ಅವಾಗ ಮಗಳು ಬ್ಯಾಕತ್ತಳ ಹೋಗಾಕ್ರಿ ಪೈಸ್ ಎಷ್ಟು ಗಂಡು ಮಕ್ಕಳ ಎಲ್ಲಿ ಮಂದಿ ಮನೆಗೆ ಅದಾರು ಇಲ್ಲಿ ಕಾಲು ಮಾಡ್ತೀನಿ ಹೋಗೋಣಕತ್ತಳ. ಹೋದ್ರೆ ಹಂಗೆ ಹೋಗಾಕ ಬರುದಿಲ್ಲ ನನಗೆ, ಮತ್ತೆ ನೀವು ಹೋಗಂದಳ. ಅವು ಕೇಳ್ದಿಲ್ಲ. ಅವು ಬೇರೆ ಸಿಟ್ನಾಗಿದ್ರು. ಆಕಿ ಫಾರ್ ಫಾರ್ ಮಾತಾಡ್ಲು, ಮಗಳು ಎದ್ದಳು, ಹೊರಗೇನು ಹೋಗೋದ್ರು, ಎಡಗಾಲ ಒಳಗಿಟ್ಲು, ಬಲಗಾಲ ಏನೋ ಹೊರಗೆ ಹಾಕಾಕೊಳ್ಳು. ಯಾನ್ ರಿಂಗಾನ ಹೊಡೆದಿದ್ದು ಭೂಮಿ ಮ್ಯಾಗ ಆ ರಿಂಗಾನ ಬೆಂಕಿ ಎದ್ದು ಬಿಡ್ತು. ಆಯ್ದಾಗ ಅಲ್ಲಿ ಸುಟ್ಕೊಂಡ್ಳು, ಕೂಸು ಹೊರಗೆ ಬಿತ್ತು. ಇನ್ನ ಕೂಸ ಈಗ ಇಲ್ಲಿ ಕಾಪ್ಸಿ ಹೊಲಕ್ಕೆ ಸುಟ್ಟಿದಾರೆ ಅಲ್ಲಿ ಕೂಸದ್ನ. ಇನ್ನ ಅಲ್ಲಿ ಹುಲ್ಲು ಬೆಳೆಯಂಗಿಲ್ಲ. 70 ವರ್ಷ ಸಣ್ಣ ಸಣ್ಣ ಬರ್ತೇವೆ, ಇನ್ನ ಅಲ್ಲಿ ಹುಲ್ಲು ಬೆಳೆಯಂಗಿಲ್ಲ. ಮಳಿ ಬರಲಿ, ಮಳೆಗಾಲ ಬರಲಿ, ಎಟ್ಟು ಬರಲಿ, ಏನೂ ಬರಲಿ, ಪಟ್ಟ ಹುಲ್ಲು ಬೆಳೆಯಂಗಿಲ್ಲ. ಕಾಪ್ಸಿ ಇದಾಗ ಕಾಪ್ಸಿ ಗೊಲ್ಲತೈತಿ ಅಲ್ಲಿ ಅಲ್ಲಿ ರಿಂಗನ ಹೊಡೆದ ಅಲ್ಲಿ ಇದ ಮಾಡಿದ್ದ.
ಅವಾಗಿಂದ ಹೊಳ್ಳಿ ಮುಂದೆ ಏನ್ ಮಕ್ಕಳ ಆದಿಲ್ರಿ ಬಾಳ?
ಇಲ್ಲ, ಹೆಂಗೆ ಅಂದ್ರೆ ಅವ್ನ ಕಡೆ ಅಲ್ಲಿಗೆ ಹೆಂಡತಿನ ಬಿಟ್ಲವ. ಆಯ್ದಾಗ ಅಂತ ಪಯ್ಯ ಪೌಂಡ್ರ ಕೂಡ್ರು ಹಿಂಗ ಹಂಗ ತನಗದ್ರು ಹೆಂಡತಿಗೆಲ್ಲ ಅಂದ್ರು ಅಂತ ಅವನಕತ್ತ ನಿಮ್ಮ ಸಂಸಾರ ನಿಮ್ ಕೂಡ, ನನ್ನ ಸಂಸಾರ ನನ್ ಕೂಡ, ಇವತ್ತು ನಿಮ್ಗ ನನಗ ಪಯ್ಯ ಪೌಂಡ್ರಿಗೆ ಮಿಕ್ತೈತಿ. ಅದೆಲ್ಲ ಆಯಲ್ಲ ಮಾತು ಹೇಳಿದವ ಏನ ಪಯ್ಯ ಪೌನರ ತಂಗಿ ಅಣ್ಣ ತಮ್ಮ ಅಣ್ಣ ನಂಗೆ ಯಾರೆಲ್ಲ ಅಂತ ಹೇಳಿದವ ನಾವೊಬ್ಬ ಆಯ್ದಾಗ ಅವ್ರು ಆ ಮಂದಿ ಬಳಗದ ಬಿಟ್ಟವ ಸ್ವತಃ ಒಬ್ಬ ನಿಂತ ಆಯ್ದಾಗ.
ಅವಾಗಿಂದ ಹೊಳ್ಳಿ
ಒಟ್ಟ ಅವ್ರ ಪಯ್ಯ ತಂಗಿ ಅಣ್ಣ ತಮ್ಮ ಅವ್ರು ಅನ್ನೋದಿಲ್ಲ, ಅವ ಯಾರನ್ನ ಅನ್ನೋದಿಲ್ಲ ಅವ ಒಟ್ಟ. ಹಾಂ, ತನ್ನ ಜಾಗ, ತನ್ನ ಕುರಿ, ತನ್ನ ಮರಿ, ತನ್ನ ಇದ ಮಾಡ್ಕೋತ 66ರ ತನಕ ಅವ ಇದ ಮಾಡಿದವ. ಆಯುಷ್ ಕಳೆದ. ಅಲ್ಲಿಂದ 66ರಾಗ ಒಂದ ಅದ್ಮಾಪುರಕ ಸಮಾಧಿ ಐತಿ. ಇಲ್ಲೇ ಆಗ್ತಿತ್ತು. ಅವ್ನು ಶೇಡ್ಜಿ ಜಾಗ ಕೊಡಲಿಲ್ಲ. ಅವ್ನು 700 ಅಡಿ ಇತ್ತು. 700 ಅಡಿ 2 ಎಕರೆ ನನ್ನ ಹೆಸರಿನ ಅಡವಿ ಹಚ್ಚದ. ಅಕ್ಕಳ ಹೆಸರು ತೆಗಿತೇನೋ, ಪಂಢರಪುರ ಹೆಸರು ಇರ್ತೇನಂದ. ಅವ ಶೇಡ್ಜಿ ಅಂತ ಹುಚ್ಚು ಕುರುಬರ್ ನೀವು ಅನ್ನಕತ್ತ ಅಡವಿ ಪುಗಟ ನಿಮ್ಗೆ ಕೊಡ್ತಾನಂದ. ಹೇ ನಿನ್ನ ನಾವು ನಿನ್ನ ಜಿನ್ಗೇನ್ ಮ್ಯಾಗ ಅಂದ. ಅಲ್ಲಿ ಎದ್ದ ಇದು ಕಾಪ್ಸಿಗೆ ಹೋದ. ಕಾಪ್ಸ್ಯಾಗ ಭೀ ಅವ್ರು ಕೊಡ್ದಿಲ್ಲ. ಅಲ್ಲಿ ಕೊಡತ್ರ ಅವಂಗೊಂದು ಕೇಳಿದ. ಅವ ಅನ್ನಕತ್ತ ನಿಂದು ಮೂರು ನಾಲ್ಕು ಜನ ನಿನ್ನ ಮಕ್ಕಳಿಲ್ಲ ಅಂದ. ಈಗ ಬಂದಿಲ್ಲ ನಮ್ಮಲ್ಲಿ ಹುಟ್ಟಿದ ಮುಖ ಮಾತ್ರ ಈಗ ಮಗ ಆಗಿದೆ ಅವಂಗ. ಈಗ ಒಂದು 2-3 ವರ್ಷ ಆಯಿತು. ಮುಂದೆ ಅವಂಗೂ ಮೂರು ದತ್ತಕ ಅದು. ಅಲ್ಲಿಂದ ಮುಂದೆ ಅದಮಾಪುರಕ್ಕೆ ಹೋದ. ಕುರಿ ಮೇಯ್ಸ್ಕೋದಂಗ ಹೋದಾಗ ಅವ್ರು ವಹಿವಾಟು ಅಂತ ಅಲ್ಲಿ ಅದಮಾಪುರದ ಇವ್ರ ಕಡೆ ಕಾಯಂ ಬರ್ತಿದ್ದ ನಾವು. ಅವ್ರಿಗೆ ಹೋಗಿ ಕೇಳಿದ. ಮತ್ತು ಅವನ ಬಿ ಆಯ್ತು ಮಾಮನ ಬೆನ್ನಂಗೆ ಹತ್ತಿದ್ದ. ಆ ಇದಾಗ 1 ಎಕರೆ 2 ಎಕರೆ ಅಡಿ ಹೋಗಿದ್ದ. ಅದ್ರಾಗ ಪೈಲ ದಿನ ಕೂಲಿ ಮಾಡ್ಕೋತ ಇರ್ತಿದ್ದ ನಾವು. ಮಾಮದ ಸೇವಾ ಮಾಡ್ಕೋತ ಕುರಿ ಕಾಯ್ಕೋತ ಮಾಡ್ಕೋತ ನಾ ಇವ್ರು ಉಡಾನ ಇಬ್ರ ಮೇಲೆ ತೆಗೆದಲ್ಲ. ಆಯ್ದಾಗ ಮಾಮ ರೊಕ್ಕ ಕೊಟ್ಟ ಕೃಷ್ಣ ಅಡಿ ತೋಕ ಹಚ್ಚಿದ್ದ. ಮತ್ತು ಮಾಮನ ರೊಕ್ಕ ಅವ್ನು ಕಳ್ದಿದ್ದ. ಅವ್ನು ಮಾಮನ ರೊಕ್ಕ ಇಟ್ಕೋದಿಲ್ಲ, ಅವ್ನು ರೊಕ್ಕ ಕೊಟ್ಟಿದ್ದ. ಅವ್ನು ಕೊಟ್ಟ ಬೆಳಕ ಹಿಂದಿಂದ ಅಡಿ ಮಾಮ ಏನ ಸಮಾಧಿಗೆ ಜಾಗ ಬೇಡಿದ. ಆಯ್ದಾಗ ಅವ ಮಾಮ ನಿಂದೇ ಐತೆ ಅನ್ಕತ್ತ, ನಂದು ಏನಿಲ್ಲ ಇದ್ರಾಗ ಅನಕತ್ತ, ನೀ ಕೊಟ್ಟದ್ರ ರೊಟ್ಟಿ ಐತಿ, ನಿನ್ಗೆ ಎಟ್ಟು ಬೇಕಟ್ಟ ಅಡಿವಿ ತಗೋ ಅಂತ ಕಡೆಯಿಂದ ಇದೇ ಬಡಗಿಲಿ ಅವ ಆಯ್ದಾಗ ಮಾಪ್ ಹಾಕಿದ್ದವ. ಹಿಂಗೆ ಈ ಕಡೆ 12, ಈ ಕಡೆ 12, ಈ ಕಡೆ 12 ಹಿಂಗೆ ಹಾಕಿದ. ಹಾಕಿ ಕಡಿಸಿಂದ ಆಯ್ದ ಭಂಡಾರ ಒಗದ. ಆಯ್ದ 66ರಾಗ ಅವ ತಾರೀಕ ವಾರ ಏಳೆ ಟೈಮ ಎಲ್ಲ ಅಲ್ಲಿ ಬರ್ದು ಬಿಟ್ಟ. ನಾನು ಇದೇ ದಿನ ಸಮಾಧಿ, ನಂದು ಇದೇ ಹೇಳ್ದ, ನಂದು ಇದೇ ಎಲ್ಲ ಆಗೋದು ಅಂತ ಹೇಳಿ ಆಯ್ದ ಬರ್ದು ಬಿಟ್ಟ. ಅಲ್ಲಿ ಮುಂದೆ ಆಯ್ದಾಗ ಆಯ್ತು, ಅಲ್ಲಿ ಆಯ್ತಲ್ಲ ಪುರ ಒಂದೆಲ್ಲ ಸಮಾಧಿ ಎಲ್ಲ ಪುರ ಅಲ್ಲಿ ಆಗಿ ಎಲ್ಲ ಅಲ್ಲಿಗೆ ಇದಾಯ್ತು ಸರಿ.
ಈಗ ನಿಮ್ ಕಡೆ ಏನೇ ಥಾಟ್ ಅದಾವ?
ಹಾಂ, ಅವ್ರು ಕೊಟ್ಟದ ನಮ್ಮ ಅತ್ತಿ ಅಂದ್ರೆ ಮಾಮನ್ ಪುತ್ನ್ಯಾನ ಹೆಂಡತಿಗೆ 1 ರೂಪಾಯಿ ಕೊಡಿದ ಬಳಿ ಹಾಕಾಕ ಅದೊಂದು ರೂಪಾಯಿ ಐತಿ. ಇದೊಂದು ಬಡಿಗೆ ಕೊಡಿದ.
ಅವ್ರ ಉಪಯೋಗಿಸಿದ ಬಡಿಗೆ.
ಇದು ಅವ್ನು ತಿರ್ಗಾಡೋ ಕೈಯಾಗ ಅವನ ಆಯುಷ್ಯದಾಗ ಇದೇ ಬಡಿಗೆ ತಮ್ಮ ಕಡೆ. ಈ ಬಡಿಗೆ ನಮ್ಗೆ ಕೊಟ್ಟವ. ಮತ್ತು ಅವನು ಊಟದ ಗಂಗಾಳಿ ಕೊಡಿದ. ಯಾಕೆ ಊಟದ ಗಂಗಾಳಿ ಕೊಟ್ಟ ಅಂದ್ರೆ ಇಲ್ಲಿ ಬಂದದ ಮಂದಿಗೆ ಊಟ ಕಮ್ಮಿ ಬೀಳಬಾರ್ದು ಅಂತ ಹೇಳಿ. ಹಾಂ, ಮಂದಿಗೆ ಬಂದದ ಮಂದಿಗೆ ಊಟ ಕಮ್ಮಿ ಬೀಳಬಾರ್ದು, ಅವ್ನು ಊಟದ ತಾಟ ನಮ್ಗೆ ಕೊಟ್ಟೋಗಿದ. ಅದ್ರ ಮ್ಯಾಗ ನಮ್ಗೆ ನಡೆದಿದ್ವಿ, ಅದೇ ಊಟ ನಡೆದೈತಿ ನಮ್ದೆಲ್ಲ.